ಜೋಯಿಡಾ ತಾಲೂಕಿನ ಮೈನೋಳ ಮೈದಾನದಲ್ಲಿ ಫೆಬ್ರವರಿ ಇಪ್ಪತ್ತೊಂದರಿಂದ ಇಪ್ಪತ್ಮೂರರವರೆಗೆ ಕುಂಬಾರವಾಡ ಪ್ರೀಮಿಯರ್ ಲೀಗ್ ಸೀಸನ್ ಒನ್ ನಡೆಯಲಿದ್ದು, ಗುರುವಾರ ಸಂಜೆ ಎಲ್ಲಾ ತಂಡದ ಜರ್ಸಿ ಬಿಡುಗಡೆ ಹಾಗೂ ಕುಂಬಾರವಾಡದಿಂದ ಮೈನೋಳವರೆಗೆ ಮೆರವಣಿಗೆ ನಡೆಯಿತು.
ಕಾರ್ಯಕ್ರಮವನ್ನು ನಂದಿಗದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅರುಣ್ ದೇಸಾಯಿ ಹಾಗೂ ಊರಿನ ಮಿರಾಶಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯರಾದ ಮಂಗೇಶ್ ಕಾಮತ್ ಮಾತನಾಡಿ, ಮೊದಲ ಬಾರಿಗೆ ಕುಂಬಾರವಾಡ ಪ್ರೀಮಿಯರ್ ಲೀಗ್ ನಡೆಯುತ್ತಿದೆ. ಎಲ್ಲರೂ ಉತ್ತಮವಾಗಿ ಸಹಕರಿಸಿದ್ದೀರಿ. ಆಟಗಾರರು ಆಟದಲ್ಲಿ ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಿ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅರುಣ್ ದೇಸಾಯಿ ಮಾತನಾಡಿ, ಹಳ್ಳಿಗಾಡಿನ ಯುವಕರಿಗೆ ಇಂತಹ ಪಂದ್ಯಾವಳಿಯ ಮೂಲಕ ತನ್ನ ಆಟವನ್ನ ಪ್ರದರ್ಶಿಸುವ ಅವಕಾಶ ದೊರೆಯುತ್ತದೆ. ಮೂರು ದಿನಗಳ ಕಾಲ ಎಲ್ಲರೂ ಆಟವನ್ನು ಆನಂದಿಸಿ ಎಂದರು. ಕುಂಬಾರವಾಡ ಪ್ರೀಮಿಯರ್ ಲೀಗ್ನಲ್ಲಿ ಮಂಗೇಶ್ ಕಾಮತ್ ಮಾಲಕತ್ವದ ಕ್ಷೇತ್ರಪಾಲ ಕ್ರಿಕೆಟರ್ಸ್, ದತ್ತಾ ನಾಯ್ಕ್ ಮಾಲಕತ್ವದ ಮಾನ್ಯ ಎಂಟರ್ಪ್ರೈಸಸ್, ಅರುಣ್ ದೇಸಾಯಿ ಮಾಲಕತ್ವದ ದೇಸಾಯಿ ಸೂಪರ್ ಕಿಂಗ್ಸ್ ನಂದಿಗದ್ದೆ, ಜಬೇರ್ ಶೇಖ್ ಮಾಲಕತ್ವದ ಕಾಂತಾರ ಕ್ರಿಕೆಟರ್ಸ್, ಲೋರೆನ್ಸ್ ಮಾಲಕತ್ವದ ಡೇವಿಡ್ ಕ್ಯಾಂಪ್ ಟೀಮ್, ಆಕಾಶ್ ಅನರ್ಸ್ಕರ್ ಮಾಲಕತ್ವದ ಶ್ಯಾಂಡಿಲ್ ಮಹಾರಾಜ ಟೀಮ್, ಮನೋಜ್ ಶಿರಸಾಟ್ಕರ್ ಮಾಲಕತ್ವದ ಮಹಾಲಕ್ಷ್ಮಿ ಇಲೆವೆನ್, ಅರುಣ್ ದೇವಳಿ ಮಾಲಕತ್ವದ ಜೈ ಶ್ರೀರಾಮ್ ಇಲೆವೆನ್, ವಿಶ್ವನಾಥ್ ಗಾವಡ ಮಾಲಕತ್ವದ ಕುಂಬಾರವಾಡ ರಾಯಲ್ಸ್, ರಾಜನಾಯ್ಕ್ ಮಾಲಕತ್ವದ ಟ್ರಿಲೆಂಡರ್ಸ್ ಒಟ್ಟು ಹತ್ತು ತಂಡಗಳು ಕಣದಲ್ಲಿವೆ. ಪ್ರಥಮ ಬಹುಮಾನ ಮೂವತ್ತು ಸಾವಿರ, ದ್ವಿತೀಯ ಬಹುಮಾನ ಹದಿನೈದು ಸಾವಿರ ವಿಜೇತ ತಂಡಕ್ಕೆ ದೊರೆಯಲಿದೆ.
ಕೆ ಪಿ ಎಲ್ ಕೈ ಹಾಕಿದ್ದೇವೆ. ಎಲ್ಲರಲ್ಲಿ ನಂದೊಂದು ಮನವಿ, ನಾವಿದು ಈ ವರ್ಷ ಪ್ರಥಮ ಬಾರಿಗೆ ಮಾಡ್ತಾ ಇದ್ದೇವೆ. ದ್ವೇಷವನ್ನು ಬದಿಗಿಟ್ಟು ನಾವೆಲ್ಲರೂ ಒಂದಂತ ತಿಳ್ಕೊಂಡು ಆಡ್ಬೇಕಂತೇಳಿ ಕೇಳ್ತಾ ಇದ್ದೇನೆ. ಇದರಲ್ಲಿ ನಾನು ಈ ಸಾರಿ ನಾವೆಲ್ಲರೂ ಕೂಡಿ ಡಿಸ್ಕಷನ್ ಮಾಡಿ ಯಾವ ರೀತಿ ಆಡಿಸುವ ಅಂದರೆ, ನಾವು ನುಜ್ಜಿ ಸಾರಿ ಅಣಶಿ, ಉಳ್ವಿ, ಗುಂದ್, ಗಾಂಗೋಡ, ಜೋಡ, ಕುಂಬಾವಡ ಎಲ್ಲರೂ ಕೂಡಿ ಒಂದು ಸೈಡಿಂದ ಮಾಡ್ಕೊಂಡು ಫಸ್ಟ್ ನೋಡುವ, ಅದರ ನಂತರ ಇದನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳುವ, ಸೀಸನ್ ಟೂದಲ್ಲಿ ಮುಂದಿನ ವಿಚಾರ ಮಾಡುವ ಅಂತ ಹೇಳ್ಕೊಂಡು ನಾವು ಮಾಡಿ, ನಾವು ದಾನಿ ಕಡೆ ಹೋದಾಗ ದಾನಿಗಳು ಸಹಿತ ನಮಗೆ ಸಹಾಯ ಮಾಡಿದ್ದಾರೆ. ನಾವು ಇದನ್ನು ನಾನು ಎಲ್ಲ ಕಮಿಟಿಯವರಿಗೆ ಹಾಗೂ ಇಲ್ಲಿ ಯಾರು ಅಂಪೈರ್ ಇರ್ತಾರೆ ಅವ್ರಿಗೆ ನನ್ನಿಂದ ಒಂದು ಮನವಿ, ಪ್ರತಿಯೊಂದು ನಾನು ಕೇಳಿದ ಪ್ರಕಾರ ನಾನೇನು ಯಾವ ಮ್ಯಾಚ್ ನೋಡ್ಲಿಕ್ಕೆ.
ಮೂಲತವಾಗಿ ನಾನೊಬ್ಬ ಪ್ಲೇಯರು. ಗುಂದದಲ್ಲಿ ಈಗ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ನಾವು ಒಂದು ತಂಡ ಕಟ್ಟಿ, ಆವಾಗ ಸಂದೇಶ ಎಲ್ಲ ಭಾಳ ಸಣ್ಣ ಇದ್ದರು. ಆ ಸಂದರ್ಭದಲ್ಲಿ ನಾವು ಒಂದು ತಂಡ ಕಟ್ಟಿ ಒಂದು ಹದಿನೈದು ಇಪ್ಪತ್ತು ವರ್ಷ ಗುಂದ, ಉಳುವಿ, ಪ್ರಧಾನಿ, ಕೋಟೋಲಿ ಈ ಭಾಗದಲ್ಲಿ ನಾವು ಫ್ರೀಡಮ್ ಟೀಮ್ ಅಂತೇಳಿ ತಂಡವನ್ನು ಕಟ್ಟಿಕೊಂಡು ಆಟ ಆಡ್ತಾ ಇದ್ವಿ. ಮನೆಯಲ್ಲಿ ಬೈಸ್ಕೊಳ್ತಾ ಇದ್ವಿ. ಮನೆಯಿಂದ ಹೊರಗೆ ಬೀಳಬೇಕಾದ್ರೆ ಸಾದಾ ಡ್ರೆಸ್ಸು, ನಾವು ತೋಟ ತೋಟದ ಕೆಲಸ ಮಾಡೋರು, ಕೃಷಿ ಕೂಲಿ ಕಾರ್ಮಿಕರು. ಆ ಡ್ರೆಸ್ಸಲ್ಲಿ ಮನೆಯಿಂದ ಹೊರಗೆ ಬರ್ ಬರೋರು. ಕ್ಯಾರಿ ಬ್ಯಾಗಲ್ಲಿ ನಮ್ಮ ಪ್ಯಾಂಟ್ ಶರ್ಟ್ ಇರ್ತಿತ್ತು. ಹೊರಗಡೆ ಬಂದು ನಮ್ಮ ಮನೆ ಕಂಪೌಂಡ್ ದಾಟಿದ ಮೇಲೆ ಪ್ಯಾಂಟ್ ಶರ್ಟ್ ಹಾಕೊಂಡು ನಾವು ಆಡ್ಲಿಕ್ಕೆ ಹೋಗೋರು. ಸಂಜೆ ಬರ್ಬೇಕಾದ್ರೆ ಮತ್ತೆ ಅಲ್ಲೇ ಡ್ರೆಸ್ ತೆಗೆದು ಕ್ಯಾರಿ ಬ್ಯಾಗಲ್ಲಿ ಹಾಕೊಂಡು ಮನೆಗೆ ಬರೋರು. ಅಪ್ಪ ನೋಡ್ತಾ ಇದ್ರು, ಏನ್ ಮಾಡ್ತಾ ಇದೆ ಗೊತ್ತಿದೆ ನನಗೆ, ತೋಟಕ್ಕೆ ನೀರು ಬಿಡು ಅಂತಂದ್ರೆ ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತಿ ಮಗನೇ ಅಂತೇಳಿ ಎರಡು ಹೊಡಿತಿದ್ರು. ಆವತ್ತು ಇಲ್ಲ, ಇನ್ನು ಮುಂದೆ ಕ್ರಿಕೆಟ್ ಆಡೋದಿಲ್ಲ ಅಂತ ಹೇಳ್ತಿದ್ದೆ. ಎರಡೇ ದಿವಸದಲ್ಲಿ ಮತ್ತೆ ಫ್ರೆಂಡ್ಸು ಕಾಲ್ ಮಾಡಿದಾಗ ಇಲ್ಲ ಬರ್ತೇನೆ ಅಂತೇಳಿ ಮತ್ತೆ ಟೀಮ್ ತೊಗೊಂಡು ಮತ್ತೆ ಹೋಗ್ತಿದ್ದೆ, ಮತ್ತೆ ಬೈಸ್ಕೊಳ್ತಿದ್ದೆ, ಮತ್ತೆ ಹೊಡ್ಸ್ಕೊಳ್ತಿದ್ದೆ. ಆದ್ರೆ ಕ್ರಿಕೆಟ್ ಅಂದರೆ ಅಷ್ಟು ಜೀವ ಇತ್ತು ನನಗೆ. ಆದ್ರೆ ಈಗೇನು ಬೇರೆ ಬೇರೆ ರಾಜಕಾರಣ, ಕೃಷಿ ಅದು ಇದು ಅಂತೇಳಿ ಆಡ್ಲಿಕ್ಕೆ ಆಗ್ತಾ ಇಲ್ಲ. ಮೈನೂ ವಜ್ಜೆ ಆಗಿದೆ, ಜಡ ಆಗಿದೆ, ಹಾಗಾಗಿ ಆಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಆಟದ ಮೇಲಿನ ಪ್ರೀತಿ ಕಡಿಮೆ ಆಗಿಲ್ಲ, ಪ್ರೀತಿ ಇನ್ನಷ್ಟು ಹೆಚ್ಚಾಗಿದೆ.
Canara plus news, Joida.